ನಮ್ಮ ಅಪ್ಪ ಅಮ್ಮನ ಮನೆ.
ನಾವು ನಮ್ಮ ಅತ್ತಿಗೆನ ನಮ್ಮ ಮನೆಗೆ ಯಾವ ರೀತಿ welcome ಮಾಡಿದ್ವಿ ಅನ್ನೋದು ನೋಡಬೇಕಾ? ಹಾಗಾದರೆ ಕಂಪ್ಲೀಟಾಗಿ ವಿಡಿಯೋ ನೋಡಿ. ಹಾಯ್, ಹೆಲೋ, ನಮಸ್ಕಾರ, welcome back to my YouTube channel. ನಾನು ನಿಮ್ಮ Kavya gowda. ಮತ್ತೊಂದು ಹೊಸ ದಿನ, ಮತ್ತೊಂದು ಹೊಸ ವಿಡಿಯೋ. ಸೊ ಇವಾಗ ನಾವು ಚೌಟ್ರಿಯಿಂದ ಮನೆಗೆ ಬಂದಾಯಿತು. ನಮ್ಮ ಕಡೆ ಏನಂದರೆ ಸಂಜೆ ಆದಮೇಲೆ ಮನೆಗೆ ಕರ್ಕೊಳ್ಳುವಂಥದ್ದು. ಈಗ ದೇವಸ್ಥಾನಕ್ಕೆ ಬರಬೇಕು ಫಸ್ಟ್, ಡೈರೆಕ್ಟಾಗಿ ಮನೆಗೆ ಹೋಗಂಗಿಲ್ಲ. ಸಿಟಿ ಕಡೆ ಅಂದರೆ ಎಲ್ಲ ಡೈರೆಕ್ಟಾಗಿ ಮನೆಗೆ ಹೋಗ್ಬಿಡ್ತಾರೆ. ನಮ್ಮ ಕಡೆ ಏನಪ್ಪ ಅಂದರೆ ಸಂಪ್ರದಾಯ ಇದೇನೆ, ಬಂದು ಅವ್ರಿಗೆ ಏನಾದರೂ ನಮ್ಮ ಊರಿಗೆ ಬಂದರೆ ಅಣ್ಣ ತಮ್ಗಳು, ಅವ್ರಿಗೆ ಅಣ್ಣ ತಮ್ಗಳು ಆಗ್ತಾರಲ್ಲ, ಅಂದರೆ ನಮಗೆ ನೆಂಟರಾಗುವಂಥ ಮನೆಯಲ್ಲಿ ಅವ್ರನ್ನ ಇರಿಸಿ ಸಂಜೆ ಆದಮೇಲೆ ದೇವಸ್ಥಾನದ ಹತ್ರ ಕುಂಡ್ರಿಸಿ ಅವ್ರನ್ನ ಮನೆ ಕರ್ಕೊಂಡೋಗಂಥ ಶಾಸ್ತ್ರ. ಅದು ಕಂಪ್ಲೀಟಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನಿಮಗೂ ಕೂಡ ನೋಡಿ ಅದನ್ನು. ಸೊ ಅದಕ್ಕೂ ಮುಂಚೆ ಈಗ ದೇವಸ್ಥಾನದ ಹತ್ರ ಡೈರೆಕ್ಟಾಗಿ ಬಂದರು ಅವರು. ಚೌಟ್ರಿಯಿಂದ ದೇವಸ್ಥಾನಕ್ಕೆ ಬಂದು ದೇವಸ್ಥಾನದ ಹತ್ರ ಕೂರಿಸಿ ತಿಂಡಿ ತಿನಿಸು ಎಲ್ಲ ಮಾಡಿರ್ತೀವಿ, ಅಲ್ಲೆಲ್ರಿಗೂ ಹಂಚ್ಬೇಕಾಗತ್ತೆ. ಸೊ ಅದೆಲ್ರಿಗೂ ಕೊಟ್ಟಾದಮೇಲೆ ಈಗ ಮೆರವಣಿಗೆ ಮಾಡಿಕೊಂಡು, ಅಂದರೆ ಲೈಕ್ ಊರಲ್ಲಿ ಮೆರವಣಿಗೆ ಮಾಡಿಕೊಂಡು, ಅಂದರೆ ದೇವಸ್ಥಾನದಿಂದ ಮನೆ ತನಕ ಹೋಗೋದಿರುತ್ತಲ್ಲ, ಆ ಒಂದು ಟೈಮಲ್ಲಿ ಮನೆಗೆ ಹೋಗ್ಕೊಂಡು, ಅಂದರೆ ಕೆಲವೊಬ್ರು ಏನು ಮಾಡ್ತಾರೆ, ಡ್ಯಾನ್ಸ್ ಮಾಡಿಕೊಂಡು ಈ ಥರದ್ದೆಲ್ಲ ಮಾಡ್ಕೊಂಡು ಮೆರವಣಿಗೆ ಜೋರಾಗಿ ಮಾಡಿಕೊಂಡು ಎಲ್ಲ ಹೋಗ್ತಾರೆ. ನಮ್ಮ ಮನೇಲೂ ನಮ್ಮ ಅಣ್ಣಂದ್ರಿಗೆಲ್ಲ ಜಾಸ್ತಿ ಇಷ್ಟ ಇತ್ತು ಇದು ಏನು ಮೆರವಣಿಗೆ ಮಾಡಿಸ್ಬೇಕು, ಇದನ್ನೆಲ್ಲ DJ ಎಲ್ಲ ತರಿಸ್ಬೇಕು, ಈ ಥರದ್ದೆಲ್ಲ ಜಾಸ್ತಿ ಅಂದರೆ ಜಾಸ್ತಿ ಆಸೆ ಇತ್ತು ಅವ್ರಿಗೂ ಕೂಡ. ಏನು ಮಾಡ್ತೀಯ, ನಮ್ಮಣ್ಣಂಗೆ ಇಷ್ಟ ಇರಲಿಲ್ಲ, ನಮ್ಮ ಅತ್ತಿಗೆಗೂ ಇಷ್ಟ ಇರಲಿಲ್ಲ. ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ನನಗೂ ಅದೆಲ್ಲ ಏನೂ ಇಷ್ಟನೇ ಆಗಲ್ಲ, ಯಾಕಂತ ಗೊತ್ತಿಲ್ಲ. ಅದೆಲ್ಲ ಏನಕ್ಕೆ ಅಯ್ಯೋ ಅದೆಲ್ಲ ನಾವು ಊರು ತುಂಬ ಮಾಡಿಕೊಂಡು ಅನ್ನೋ ಥರ. ಅಂದರೆ ನಮ್ಮ ಒಪಿನಿಯನ್ ಈ ಥರ, ಬೇರೆಯವ್ರಿಗೆ ಜಾಸ್ತಿ ಇರುತ್ತೆ, ಅಂದರೆ ಜಾಸ್ತಿ ಇಷ್ಟ ಇರುತ್ತೆ ಅದೆಲ್ಲನೂ ಮಾಡಬೇಕು ಅನ್ನೋದು. ಸೊ ಅವ್ರವ್ರ ಒಪಿನಿಯನ್ನ ರೆಸ್ಪೆಕ್ಟ್ ಮಾಡಬೇಕು ಅಷ್ಟೇ. ನಮ್ಗೆ ಇಷ್ಟ ಇಲ್ಲ ಅಂದರೆ ಬೇರೆಯವ್ರಿಗೆ ಇಷ್ಟಪಡೋದು ತಪ್ಪು ಅಂತ ಅಲ್ಲ, ಅವ್ರಿಗೆ ಇಷ್ಟ ಆಗತ್ತೆ, ಅವ್ರು ಮಾಡ್ಬೋದು. ನಮಗೆ ಏನೋ ಈ ಮೂಮೆಂಟಲ್ಲಿ ಇಷ್ಟ ಆಗಲಿಲ್ಲ, ಅಯ್ಯೋ ಅದೆಲ್ಲ ಏಂತಕ್ಕೆ ಅಂತ ಅನ್ನಿಸ್ತು. ಬಟ್ ಎಲ್ರಿಗೂ ಬಾಯ್ಸ್ ಇರ್ತಾರಲ್ವ, ಸೊ ಅವರೆಲ್ರಿಗೂ ಮತ್ತು ನಮ್ಮ ಮನೆಗೆ ಮಕ್ಕಳು ಎಲ್ಲ ಏನಿರ್ತಾರೆ ನೋಡಿ, ಅವರೆಲ್ಲರಿಗೂ ಜಾಸ್ತಿ ನಮ್ಮ ಅತ್ತಿಗೆಯವರು, ನಮ್ಮ ರಾಜಿ, ನಮ್ಮ ಅಣ್ಣರು ಎಲ್ರಿಗೂ ಜಾಸ್ತಿ ನಾವು ತರಿಸ್ಬೇಕು, ಡ್ಯಾನ್ಸ್ ಮಾಡಬೇಕು, ಅದೆಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು. ತರಿಸ್ತೀವಿ ತರಿಸ್ತೀವಿ ಅಂತ ಸಿಕ್ಕಾಪಟ್ಟೆ ಹೇಳಿದ್ರು. ಬಟ್ ಆದರೂ ಬೇಡ ಅಂತ ಹೇಳಿ ಅಣ್ಣಂಗೂ ಇಷ್ಟ ಇರಲಿಲ್ಲ, ಅತ್ತಿಗೆಗೂ ಇಷ್ಟ ಇರಲಿಲ್ಲ. ಈ ಟೈಮಲ್ಲಿ ಅಣ್ಣ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋದು, ಮೆರವಣಿಗೆ ಅಂದರೆ ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡಿಕೊಂಡು ಊರೆಲ್ಲ ಮಾಡಿಕೊಂಡು ಬರೋ ತನಕ ಆಗಲ್ಲ. ಸೊ ಸಿಕ್ಕಾಪಟ್ಟೆ ಟಯರ್ಡ್ ಕೂಡ ಆಗಿದೆ ನಮಗೆ. ಸೀದಾ ಮನೆಗೆ ಹೋಗೋಣ ಅಂದ್ಕೊಂಡು ಯಾವುದೇ ರೀತಿ ಏನು ಮೆರವಣಿಗೆ ಗಿರವಣಿಗೆ ಏನೂ ಮಾಡಲಿಲ್ಲ. ಜಸ್ಟ್ ಅಲ್ಲಿಂದ ಇಲ್ಲಿ ತನಕ ಮನೆ ತನಕ ಸೀದಾ ಬಂದಾಯಿತು ಅಷ್ಟೇ. ಈಗ ಬಂದರೆ ನಾವು ನಮ್ಮ ಅತ್ತಿಗೆನ ಯಾವ ರೀತಿ welcome ಮಾಡ್ತಾ ಇದ್ದೀವಿ ಅಂತ ನೋಡ್ತಾ ಇದ್ದೀರಾ. ಆಲ್ರೆಡಿ ಸ್ಟಾರ್ಟ್ ಆಗಿದೆ. ನಾವು ಅಲ್ಲಿಂದ ಪಟ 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 ಓಡ್ ಬಂದು ಮೆರವಣಿಗೆ ಮಾಡ್ಕೊಂಡು ಬರ್ತಾ ಇದ್ರಿ, ಟಕೋರಿ ಬಾರಿಸ್ಕೊಂಡು ನಾವು ಪಟ ಪಟ ಓಡ್ ಬಂದು ಇಲ್ಲಿ ಇಷ್ಟು ಎಷ್ಟಾಗುತ್ತೆ ನಮ್ಮ ಕೈಲಿ, ಎಷ್ಟು ಪ್ಲ್ಯಾನ್ ಮಾಡ್ಬೋದು ನೋಡಿ. ನಾನು ಅಷ್ಟೆಲ್ಲ ಪ್ಲ್ಯಾನ್ ಮಾಡಿ ಇಷ್ಟು ಇವ್ರನ್ನೆಲ್ಲ ಇಟ್ಕೊಂಡು ನಾನು ಇಷ್ಟೆಲ್ಲ ರೆಡಿ ಮಾಡಿದ್ದೀನಿ. ಬಂದು ಆ ಚೌಟ್ರಿಯಿಂದ ಬಂದಾದಮೇಲೆ ಕೇಕ್ ಅಂದರೆ ಪುಟ್ಟದಾಗಿ ಏನೇನಿರುತ್ತೆ ನೋಡಿ welcome ಮಾಡೋಕ್ಕೆ ಅಷ್ಟೆಲ್ಲನೂ ನಾನು ಮಾಡ್ತಾಯಿದ್ದೀನಿ. ಅಂದರೆ ಅವ್ರಿಗೆ ಖುಷಿ ಆಗಬೇಕು ನಮ್ಮ ಮನೆಗೆ ಬಂದ ತಕ್ಷಣ. ಪ್ರತಿಯೊಬ್ಬ ಹುಡುಗಿಗೂ, ಅಂದರೆ ನಾನು ಹುಡುಗಿಯಾಗಿರೋದ್ರಿಂದ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಅದಿರುತ್ತೆ. ಹೋಗುವಾಗ ಒಂಥರ ನರ್ವಸ್ ಫೀಲ್ ಆಗೋದು, ಭಯ ಫೀಲ್ ಆಗೋದು. ಸೊ ಅದ್ಯಾವುದೂ ಇಲ್ಲ, ನಮ್ಮನೆಗೆ ತುಂಬ ಹ್ಯಾಪಿಯಾಗಿ ಬರ್ಬೋದು. ಅಂದರೆ ಆ ಒಂದು ವೈಬ್ನ ನಾವು ಕೊಡಬೇಕು ಅನ್ನೋ ಥರ, ಅವ್ರಿಗೆ ತುಂಬ ಚೆನ್ನಾಗಿ welcome ಮಾಡಬೇಕು ಅನ್ನೋ ಆಸೆ ನಮಗೆ. ಅದೇ ಥರ ಎಷ್ಟಾಗುತ್ತೆ ನೋಡಿ ನನ್ನ ಕೈಲಿ ಅಷ್ಟನ್ನು ಪ್ಲ್ಯಾನ್ ಮಾಡಿಕೊಂಡು ಚೆನ್ನಾಗಿ ಎಕ್ಸಿಕ್ಯೂಟ್ ಕೂಡ ಮಾಡಿದ್ವಿ. ಯಾವ್ಯಾವ ರೀತಿ ಮಾಡ್ತಾಯಿದ್ದೀವಿ, ಏನೇನು ಮಾಡ್ತಾಯಿದ್ದೀವಿ ಅಂತ ನೀವೇ ನೋಡ್ತಾ ಇದ್ದೀರಾ. ಎಲ್ಲರೂ ನಾವು ಅವ್ರು ಬರೋ ಅಷ್ಟರಲ್ಲಿ ಒಳಗಡೆ ಬಂದು ವೆಯ್ಟ್ ಮಾಡ್ತಾಯಿದ್ದೀವಿ. ಅಂದರೆ ಅವರು ಬರ್ತಾರಾ ಅಂದರೆ ಹಿಂಗೆ ಮಾಡೋದಾ ಹಂಗೆ ಮಾಡೋದಾ ಅಂತ ಎಲ್ಲ ಮಾತಾಡ್ಕೊತಲೇ ಇದ್ದೀವಿ. ಅದು ಕೊನೆ ತನಕ ಮುಗಿಯೋ ತನಕನೂ ಅದು ಡಿಸ್ಕಷನಲ್ಲೇ ಇರುತ್ತೆ. ಅದು ಹಿಂಗೆ ಮಾಡ್ಲಾ ಹಂಗೆ ಮಾಡ್ಲಾ, ಒಬ್ಬೊಬ್ಬರೇ ಕೊಡೋದಾ ಎಲ್ಲರೂ ಒಟ್ಟಿಗೆ ಕೊಡೋದಾ, ಹಂಗೆ ಮಾಡೋದಾ ಹಿಂಗೆ ಮಾಡೋದಾ, ಇದನ್ನೇ ಮಾಡ್ತಾಯಿರ್ತೀವಿ. ಸೊ ಫೈನಲಾಗಿ ಮುಗಿದ ಮೇಲೇ ಅದು ಸ್ಟಾಪ್ ಆಗೋದು ಅನಿಸುತ್ತೆ ನಮ್ಮ ಡಿಸ್ಕಷನ್. ಸೊ ಹಾಗಾಗಿ ಈಗ ಹೊರ್ಗಡೆ ಬಂದು ಹೊರ್ಗಡೆ ನಿಂತ್ಕೊಂಡು ಸ್ವಲ್ಪ ಹೊತ್ತು ಮಕ್ಕಳು ಅವರು ಇವರೆಲ್ಲ ಚಿಕ್ಕ ಮಕ್ಕಳು ಎಲ್ಲ ಇರ್ತಾರಲ್ಲ, ಅವರೆಲ್ಲ ಡ್ಯಾನ್ಸ್ ಮಾಡಬೇಕು. ಸೊ ಡ್ಯಾನ್ಸ್ ಮಾಡ್ತಾಯಿದ್ರು. ಹಾಗಾಗಿ ಅಲ್ಲೆಲ್ಲನೂ ಬಡಿತಾಯಿದ್ರು ಮತ್ತು ಅವ್ರನ್ನ welcome ಮಾಡ್ತಾಯಿದ್ರು. ಅದಾದಮೇಲೆ ಸೀದಾ ಫೈನಲಾಗಿ ನಮ್ಮ ಮೇಯ್ನ್ ಡೋರ್ ಹತ್ರ ಬಂದರು. ನಮ್ಮ ಅಣ್ಣ ಅತ್ತಿಗೆ ಇಬ್ಬರು ಕೂಡ ಬಂದರು. ಬಂದ ತಕ್ಷಣ ಏನಿರುತ್ತೆ ನೋಡಿ, ಕಾಲು ತೊಳೆಯೋ ಶಾಸ್ತ್ರ, ಕಾಲು ತೊಳೆದು ಕಾಲು ಹಿಡಿಯೋದು ಅಂತ ಹೇಳ್ತಾರೆ ನಮ್ಮ ಕಡೆ. ಅಕ್ಕ ತಂಗಿರು ಇರ್ತಾರಲ್ವ, ಅವರು ಕಾಲು ಹಿಡಿಬೇಕು. ನಮ್ಮ ಅಕ್ಕ ಮಾಡ್ತಾ ಇದ್ದಾಳೆ, ನಾನೇನು ಮಾಡಲಿಲ್ಲ. ಅಂದರೆ ನೀನು ಬಾ ಅಂತ ಹೇಳಿದ್ರು. ನನಗದೇನೋ ಇಷ್ಟ ಆಗಲ್ಲ, ಮಾಡಿದ್ರೆ ಒಬ್ಬರು ಮಾಡಬೇಕು, ಇಲ್ಲ ಸುಮ್ಮನೆ ಇರಬೇಕು ಈ ಥರ. ಸೊ ಹಾಗಾಗಿ ನಾನೇನು ಮಾಡೋಕ್ಕೆ ಹೋಗಲಿಲ್ಲ, ಜಸ್ಟ್ ನಿಂತಿದ್ದೆ. ನಾನಂದರೆ ಇದನ್ನೆಲ್ಲ ನೋಡ್ಕೊಳ್ತಾ ಇದ್ದೆ. ಹೊರಗೆ ಒಳಗೆ ಬರಬೇಕಾದ್ರೆ ಏನು ಮಾಡೋದು, ಏನು ಹೇಳೋದು ಅವ್ರಿಗೆ ಅನ್ನೋದೆಲ್ಲನೂ ಮಾತಾಡ್ಕೊಂಡು ಡಿಸ್ಕಷನ್ ಮಾಡ್ಕೊಂಡು ನಿಂತಿದ್ದೆ. ಈಗ ಫೈನಲಾಗಿ ನಮ್ಮ ಅತ್ತಿಗೆ ಅಫಿಷಿಯಲ್ ಆಗಿ ಅತ್ತಿಗೆ ಆಗಿ ನಮ್ಮ ಮನೆಗೆ, ನಮ್ಮ ಅಣ್ಣನ ಹೆಂಡತಿಯಾಗಿ ನಮ್ಮ ಮನೆಗೆ ಎಂಟ್ರಿ ಕೊಡೋ ಟೈಮ್ ಬಂತು. ಸೊ ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ನಮ್ಮ ಮನೆಗೆ ಕಾಲಿಡ್ತಾ ಇದ್ದಾರೆ. ಸೊ ಅವರು ಕೂಡ ತುಂಬ ಎಕ್ಸೈಟ್ಮೆಂಟ್ ಇರುತ್ತೆ, ಅವ್ರಿಗೂ ಕೂಡ ಭಯ ಇರುತ್ತೆ, ಎಲ್ಲನೂ ಇರುತ್ತೆ. ಸೊ ಅದೇ ಥರ ನಾವು ಕೂಡ ಅವ್ರಿಗೆ ಒಂದು ಒಳ್ಳೆ ವೆಲ್ಕಮ್ನ ಮಾಡಬೇಕು, ಒಂದೊಳ್ಳೆ ಖುಷಿಯಾಗಿ ವೆಲ್ಕಮ್ನ ಮಾಡಬೇಕು ಅಂತ ಈ ಥರ ಒಂದು ಪ್ಲ್ಯಾನ್ ಮಾಡಿಕೊಂಡು ಮಾಡ್ತಾಯಿದ್ದೀವಿ. ಎಲ್ಲ ಕಡೆ ವೀಡಿಯೋ ಮಾಡ್ತಾಯಿದ್ದೀವಿ. ಅಂದರೆ <laughs> ಪಾಪ ನಮ್ಮ ಹುಡುಗರು ಸಿಕ್ಕಾಪಟ್ಟೆ ನಮ್ಮ ಅಕ್ಕನ ಮಕ್ಕಳು, ಅಂದರೆ ನಮ್ಮ ಅಕ್ಕನ ಮಕ್ಕಳು ಅನ್ನೋದಕ್ಕಿಂತ ನಮ್ಮ ಗೌಡ, ನಮ್ಮ ತೇಜು ಇವರೆಲ್ಲ ಸಿಕ್ಕಾಪಟ್ಟೆ ವೀಡಿಯೋ ಮಾಡೋಕ್ಕೆ ಹೆಲ್ಪ್ ಮಾಡಿರೋದೇ ಅವರು. ನಾನು ಎಲ್ಲೂ ಮದುವೆ ಟೈಮಲ್ಲಿ ಎಲ್ಲೂ ವೀಡಿಯೋನೇ ಮಾಡಿಲ್ಲ ನಾನು ಹೇಳ್ಬೇಕಂದ್ರೆ. ಸೊ ಇವ್ರಿಗೆ ಹೇಳಿದ್ದೆ, ಅಂದರೆ ಮದುವೆಲಿ ವೀಡಿಯೋ ಮಾಡಿಕೊಟ್ಟಿಲ್ಲ ಬಿರಿ, ಅದು ಬೇರೆ ವಿಷಯ. ಆದರೆ ಮನೆ ಹತ್ರ ಇರುವಾಗ ಮನೆಗೆ ಬಂದಾದಮೇಲೆ ಸಿಕ್ಕಾಪಟ್ಟೆ ವೀಡಿಯೋಸ್ ಮಾಡಿಕೊಟ್ಟಿರೋದೆಲ್ಲನ ಅವರೇನೆ ಪಾಪ.
ಯಾವಾಗಲೂ ಮಾಡಿಕೊಡ್ತಾಯಿದ್ರು. ಒಂದೊಂದ್ಸರಿ ಇರಿಟೇಟೇ ಆಗೋಗ್ತಾಯಿದ್ರು, ಸೀದಾ ತಂದು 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 ಹಿಡೀತಾಯಿದ್ರು. ಅಷ್ಟು ಇರಿಟೇಟ್ ಆಗಂಗೆ ಮಾಡಿಕೊಟ್ಬಿಟ್ರು ಪಾಪ. Thank you so much ಆಯಿತಾ, ನಿಮ್ಮೆಲ್ರಿಗೂ ವೀಡಿಯೋ ಮಾಡಿಕೊಟ್ಟು ಇಷ್ಟು ಚೆನ್ನಾಗಿ ಎಲ್ಲನೂ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಿರೋದೇ ಅವರಿಂದ.
ತಂದೆ ತಾಯಿ ಮನೆ ಆಲಕ್ ಸಂಗುಕ್ಲಿ. ನಮ್ಮ ಅಪ್ಪ ಅಮ್ಮನ ಮನೆ ಆಲಕ್, ಅಪ್ಪ ಅಮ್ಮನ ಮನೆ ಆಲಕ್ ಸಂಗುಕ್ಲಿ.
ನೋಡ್ತಾ ಇದ್ದೀರಿ ಅಲ್ವಾ, ನಮ್ಮ ಮನೆ ಕಡೆ ಶಾಸ್ತ್ರಗಳೇ ಜಾಸ್ತಿ. ಅಂದರೆ ಈ ಥರ ಚಿಕ್ಕ ಪುಟ್ಟ ಎಂಜಾಯ್ಮೆಂಟ್ ಅದು ಸೆಂಟ್ರಲ್ಲಿ ನಾವು ಮಾಡ್ಕೋತಾ ಇರ್ತೀವಿ, ಬಿಟ್ಟರೆ ಶಾಸ್ತ್ರಗಳನ್ನೇ ಎಂಜಾಯ್ ಮಾಡಬೇಕು. ಆ ಥರ ಈ ಕಂಟಿನ್ಯೂಸ್ ಆಗಿ ಶಾಸ್ತ್ರಗಳು ಮುಗಿಯೋ ತನಕ ಶಾಸ್ತ್ರಗಳಂದ್ರೇ ಮದುವೆ ಅಲ್ವಾ. ಸೊ ಆ ಥರ ಫೈನಲ್ ಆಗಿ ನಮ್ಮ ಅತ್ತಿಗೆ ನಮ್ಮ ಮನೆ ಒಳಗೆ ಬಲ್ಗಾಲಿಟ್ಟು ಎಂಟ್ರಿ ಕೊಟ್ಟಾಯಿತು. ಸೊ ಈಗ ನೋಡ್ತಾ ಇರ್ಬೋದು, ಅಂದರೆ ಹಕ್ಕಿ ಬೀರ್ಕೊಂಡು ಹೋಗ್ತಾ ಇರ್ತಾರೆ. ದೇವಸ್ಥಾನದಾಗಿಂದ ನಮ್ಮ ಮನೆ ಒಳಗೆ ಬಂದು ದೇವ್ರಿಗೆ ಕೈ ಮುಗಿಯೋ ತನಕ, ನಮ್ಮ ಮನೆ ಒಳಗೆ ದೇವ್ರ ಗುಡಿ ಇರುತ್ತಲ್ಲ, ದೇವ್ರ ಮನೆ, ಅಲ್ಲಿ ತನಕನೂ ನಾವು ಈ ರೀತಿ ಹಕ್ಕಿನ ಕೈಯಲ್ಲಿ ಕೊಟ್ಟು ಹಾಕ್ಕೊಂಡು ಹೋಗ್ತಾ ಇರಿ ಅಂತ ಹೇಳ್ತಾ ಇರ್ತಾರೆ. ಅದೇನೇ ಮಾಡ್ತಾಯಿದ್ರು. ಸೊ ಈಗ ಫೈನಲ್ ಆಗಿ ಒಂದು ಪುಟ್ಟ ಕೇಕ್ ಕೂಡ ತಗೊಂಡು ಬಂದಿದ್ವಿ. ಆ ಕೇಕ್ನ ಕೂಡ ಕಟ್ ಮಾಡಿಸ್ತಾ ಇದ್ದೀವಿ. ಅದರಲ್ಲೂ ಕೂಡ welcome home ಅಂತ ಅತ್ತಿಗೆ ಅಂತ ಬರ್ಸಿ ಒಂದು ಪುಟ್ಟ ಕೇಕ್ನ ತಗೊಂಡ್ಬಂದಿದ್ವಿ. ಇಷ್ಟು ಪುಟ್ಟದಾಗಿ ಎಷ್ಟು ಅಂದರೆ ಏನೇನು ಮೂಮೆಂಟ್ಸು ಖುಷಿ ಕೊಡ್ಬೋದು ನೋಡಿ, ಈ ಥರ ಒಂದು ಮೂಮೆಂಟ್ಸ್ನ ಕ್ರಿಯೇಟ್ ಮಾಡಿದ್ವಿ ಅಷ್ಟೇ. ತುಂಬ ಗ್ರ್ಯಾಂಡಾಗಿ ಅದ್ಧೂರಿಯಾಗಿ ಅಂತ ಮಾಡ್ತಾರೇನೋ ನನಗೆ ಗೊತ್ತಿಲ್ಲ, ನನಗೆ ತಿಳಿದಷ್ಟು ಮಟ್ಟಿಗೆ ನಾನು ಈ ಥರ ಒಂದು ಪ್ಲ್ಯಾನ್ ಮಾಡಿ ಈ ಥರ ಚೆನ್ನಾಗಿ ಹ್ಯಾಪಿ ಫೀಲ್ ಮಾಡಿಸ್ಬೇಕು ಅಂತ ಈ ರೀತಿ ಎಲ್ಲ welcome ಮಾಡಿದ್ದಾಯಿತು. I hope ನಮ್ಮ ಅತ್ತಿಗೆಗೂ ಕೂಡ ಇದೆಲ್ಲ ಇಷ್ಟ ಆಯಿತು ಅಂತ ಅನಿಸುತ್ತೆ. ಸೊ ನಮಗೆಲ್ಲರಿಗೂ ತುಂಬಾ ಸಿಕ್ಕಾಪಟ್ಟೆ welcome ಮಾಡೋಕ್ಕೆ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್, ಸಿಕ್ಕಾಪಟ್ಟೆ ಖುಷಿ, ಸಿಕ್ಕಾಪಟ್ಟೆ ಚೆನ್ನಾಗಿ ಮನಸ್ಸಲ್ಲಿ ಒಂಥರ ಚೆನ್ನಾಗಿ ಖುಷಿ ಖುಷಿ ಅಂದ್ಕೊಂಡೆ ನಾವು ಎಲ್ಲನೂ ಮಾಡಿದ್ವಿ, ಎಲ್ಲನೂ welcome ಮಾಡಿದ್ವಿ. ಕೇಕ್ ಕಟ್ ಮಾಡಿಸಿದ್ದಾಗಿರ್ಬೋದು, ಹೊರಗಡೆ ಪಟಾಕಿ ಹೊಡೆದಿದ್ದಾಗಿರ್ಬೋದು, welcome ಮಾಡಿದ್ದು, ಬೊಕ್ಕೆ ಕೊಟ್ಟಿದ್ದು, ಪ್ರತಿಯೊಂದೂ ಎಲ್ಲನೂ ಖುಷಿ ಖುಷಿಯಿಂದ ಸಿಕ್ಕಾಪಟ್ಟೆ ಅವ್ರಿಗಿಂತ ಎಕ್ಸೈಟ್ಮೆಂಟ್ ನಮಗೇನೆ welcome ಮಾಡೋಕ್ಕೆ ಅಷ್ಟು ಥರ ಇತ್ತು. ಸೊ ಅಂದರೆ ನಮ್ಮಣ್ಣನ ಮದುವೆಲಿ, ಇದೇ ಮದುವೆಲಿ ನಾನು ಇಷ್ಟು ಶಾಸ್ತ್ರಗಳನ್ನೆಲ್ಲ ಹತ್ರದಿಂದ ಕೂತು, ಅಂದರೆ ನಮ್ಮನೇಲಿ ತುಂಬ ವರ್ಷಗಳು ಏನು ಈ ಥರ ಫಂಕ್ಷನ್ನೇ ಆಗಿಲ್ವಲ್ಲ, ನೋಡೇ ಇಲ್ಲ ನಾನು. ಅಣ್ಣರು ನಮ್ಮ ದೊಡ್ಡಪ್ಪರ ಮಕ್ಕಳು ಮದುವೆ ಆದಾಗ ಕಂಪ್ಲೀಟಾಗಿ ಈ ಥರ ಶಾಸ್ತ್ರಗಳನ್ನೆಲ್ಲ ನೋಡಿಲ್ಲ, ಸ್ವಲ್ಪ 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 ನೋಡಿದ್ದೀನಿ. ಇದು ಕಂಪ್ಲೀಟಾಗಿ ಎಲ್ಲನೂ ಪಿನ್ ಟು ಪಿನ್ ಎಲ್ಲನೂ ಏನು ಮಾಡ್ತಾರೆ ಏನು ಮಾಡ್ತಾರೆ ಎಲ್ಲನೂ ನೋಡಿದ್ದೀನಿ. ಇಷ್ಟೊಂದು ಇರುತ್ತೆ ಶಾಸ್ತ್ರಗಳು.
ಅನ್ನೋ ಥರ ಎಲ್ಲ ಹತ್ರದಿಂದ ನೋಡಿದ್ದೀನಿ ಎಲ್ಲದನ್ನು. ಸೊ ಏನೇನೇನೇನೋ ಶಾಸ್ತ್ರಗಳು ಈಗ ಇಲ್ಲಿ ಒಂದು ಸೋರೆ ಇಟ್ಟಿರ್ತಾರೆ, ಏನೇನೋ ಶಾಸ್ತ್ರಗಳು. ನನಗೆ ಕರೆಕ್ಟಾಗಿ ಇದ್ರ ಹೆಸರುಗಳೆಲ್ಲ ಹೇಳಕ್ಕೆ ಬರಲ್ಲ. ನೋಡ್ತಾ ಇರ್ಬೋದು ನಮ್ಮ ದೊಡ್ಡಮ್ಮ ಇವರು, ನಮ್ಮ ದೊಡ್ಡಮ್ಮನೇ ಮಾಡಿಸ್ತಾ ಇದ್ದಾರೆ ಈ ಶಾಸ್ತ್ರಗಳೆಲ್ಲ. ಅಂದರೆ ತಿಳಿದಂಥವ್ರು ಇರಬೇಕು ಮಾಡ್ಸೋಕ್ಕೆ. ಶಾಸ್ತ್ರಗಳಂದರೆ ಎಲ್ರಿಗೂ ಮಾಡೋಕ್ಕೆ ಬರಲ್ಲ. ಅದಕ್ಕೆ ಆದಂಥವ್ರು ಗೊತ್ತಿರೋರು, ಹಳುಬ್ರು ಅಂತ ಹೇಳ್ತಾರಲ್ಲ, ಏಜ್ ಆದವರು, ಅವ್ರಿಗೆಲ್ಲನೂ ಗೊತ್ತಿರುತ್ತೆ. ಈಗ ನಮ್ಮ ದೊಡ್ಡಮ್ಮಗೆ ಅವ್ರಿಗೆಲ್ಲನೂ ಗೊತ್ತು ಈ ಥರ ಶಾಸ್ತ್ರಗಳು. ಈ ಕಡೆ ನಮ್ಮಲ್ಲಿ ನಮ್ಮ ಅಣ್ಣ ತಮ್ಮಗಳ್ದು ಏನಾರಾದರೆ ನಮ್ಮ ದೊಡ್ಡಮ್ಮನೇ ಮಾಡಿಸ್ತಾ ಇರ್ತಾರೆ. ಆ ಥರ ಈ ಥರ ಶಾಸ್ತ್ರಗಳು ಅವರಿಗೆಲ್ಲ ಗೊತ್ತಿರೋದ್ರಿಂದ ಎಲ್ಲನೂ ಮಾಡಿಸ್ತಾಯಿದ್ರು. ಈಗ ಉಂಗುರ ಹುಡ್ಕೋ ಶಾಸ್ತ್ರ ಅಂತ ಎಲ್ಲ ಹೇಳ್ತಾರಲ್ಲ, ಸೊ ಅದನ್ನೆಲ್ಲ ಮಾಡಿಸ್ತಾಯಿದ್ರು. ಉಂಗುರ ಹುಡ್ಕೋ ಶಾಸ್ತ್ರ, ಉಂಗುರ ಹಾಕಿ ಇಬ್ಬರು ಯಾರು ಫಸ್ಟ್ ತೆಗಿತಾರೆ ಅನ್ನೋ ಥರ ನೋಡ್ತಾ ಇರ್ಬೋದು. ನಮ್ಮ ಅಣ್ಣ ನಮ್ಮ ಅತ್ತಿಗೆ ಹೆಂಗೆ ನಾನು ನೀನು ಅಂತ ಗಬ್ರಾಡ್ತಾ ಇದ್ದಾರೆ. ಸೊ ಆ ಥರ ಎಲ್ಲನೂ ಒಂಥರ ಚೆನ್ನಾಗಿರುತ್ತೆ ಮದುವೆ ಶಾಸ್ತ್ರಗಳು ಎಲ್ಲ. ಒಂಥರ ಒಂದು ವಾರ ತನಕನೂ ಈ ಥರ ಅದು ಇದು ಇದು ಮಾಡ್ತಾ ಇರ್ತೀವಲ್ಲ, ಒಂದು ಅಟ್ಲೀಸ್ಟ್ ಒಂದು 3-4 ಡೇಸ್ ಇರುತ್ತಲ್ವ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಎಲ್ಲನೂ ಚೆನ್ನಾಗಿರುತ್ತೆ. ಡೇ 1 ಅಂದರೆ ಮದುವೆ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಹಳದಿಯಿಂದನೂ ಶುರುವಾಗುತ್ತೆ, ಚಪ್ರಯಿಂದನೂ ಶುರುವಾಗುತ್ತೆ, ಇಲ್ಲಿ ತನಕನೂ ಎಲ್ಲ ಏನೇನೋ ಇರುತ್ತೆ. ಇವತ್ತಿಗೆಲ್ಲ ಅಷ್ಟಾಗಲ್ಲ, ಇನ್ನೂ ಇರುತ್ತೆ. ನೆಕ್ಸ್ಟ್ ಬೆಳಗ್ಗೆ ಆದರೆ ಇನ್ನೇನು ಏನೇನೋ ಶಾಸ್ತ್ರಗಳಿದೆ ನಮ್ಮ ಮನೇಲಿ. ಸೊ ಅದನ್ನೆಲ್ಲನೂ ನೋಡಬೇಕಂದ್ರೆ ವೆಯ್ಟ್ ಮಾಡ್ತಾಯಿರಿ. ಮತ್ತು ನಾನು ಆ ಒಂದು ವೀಡಿಯೋಸ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ ಒಂದು ವೀಡಿಯೋಸ್ಗಳೆಲ್ಲ ನೆಕ್ಸ್ಟ್ ನಾಳೆ ಏನು ಮಾಡ್ತೀವಿ ಬೆಳಗ್ಗೆ ಆದರೆ ಅನ್ನೋದನ್ನೆಲ್ಲ ಶೇರ್ ಮಾಡ್ತೀನಿ. ಅಂದರೆ ನಮ್ಮ ಮನೆ ಕಡೆ ಪದ್ಧತಿಗಳೆಲ್ಲ ಏನೇನಿದೆ, ಕಲ್ಚರ್ಸು ಅನ್ನೋದು. ಸೊ ನಾವು ನಮ್ಮ ಮನೇಲಿ ನೋಡಿ ಈಗ ಎಲ್ಲ ಶಾಸ್ತ್ರಗಳು ಅದು ಇದು ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಎಲ್ಲ ಡ್ರೆಸ್ ಚೇಂಜ್ ಮಾಡಿಕೊಂಡು ಈಗೆಲ್ಲ ಡ್ಯಾನ್ಸ್ ಆಡ್ತಾ ಇದ್ದಾರೆ. ಅಂದರೆ ನಮ್ಮ ಅತ್ತಿಗೆ ಮನೆ ಕಡೆಯವರೆಲ್ಲ ಬಂದಿದ್ರು ಅಲ್ವಾ, ಎಲ್ರಿಗೂ ಅವ್ರಿಗೂ ನಮ್ಮ ಅಣ್ಣರಿಗೂ ಎಲ್ರಿಗೂ DJ ತರಿಸಿ ಮೆರವಣಿಗೆ ಮಾಡಿಸ್ಬೇಕು ಅನ್ನೋ ಸಿಕ್ಕಾಪಟ್ಟೆ ಆಸೆ ಇತ್ತು. ಎಲ್ಲರೂ ಡ್ಯಾನ್ಸ್ ಮಾಡಬೇಕಂತಲೇ ಪ್ರಿಪೇರ್ ಆಗಿ ಬಂದಿದ್ರಂತೆ. ನಮ್ಮ ಇವತ್ತಿನ ದಿನ ಈ ಒಂದು ಡ್ಯಾನ್ಸ್ ಜೊತೆ ಎಂಡ್ ಆಗ್ತಾ ಇದೆ. Thank you for watching this video. Love you all.